ಇಲ್ಲಿ ಬರ್ರಿ, ಇಲ್ಲಿ ಕುಂದ್ರೋಣ, ಇಲ್ಲಿ ಖಾಲಿ ಐತಿ.
ಏ, ಎಲ್ಲ ಕಡೆ ಖಾಲಿನ ಅದಾವು.
ಕುಂದ್ರ ನಡಿ, ಇಲ್ಲಿ ಬಾ.
ಹಾ ಹಾ, ಬರ್ರಿ.
ಹಾ, ಸರಿ ತಗೋರಿ.
ಇಲ್ಲಿ ಬರ್ರಿ.
ಅಂದಂಗ ದೋಸ್ತ, ಬಾರಿ ಐತಲ್ಲ ಹೋಟೆಲ್.
ಹಾ, ಮತ್ ಹುಡುಗ್ಯಾರ ಒಪ್ಪಗೋಬೇಕಲ್ಲೋ ಮರೆ.
ಬಾರಿ ಐಡಿಯಾ ಮಾಡಿ ಬಿಡು.
ನೀನ ಹೇಳ್ಕೊಟ್ಟಿಯಲ್ಲ ಐಡಿಯಾ.
ಹಾ ಹಾ, ಕುಂದ್ರ ನಡಿ.
ಬರ್ಲಿ ತಡಿಯೋ ಅವ್ರು. <laughs> ಕುಂದ್ರ ಬರ್ರಿ.
ಹಾ, ಸರಿ ತಗೋರಿ. ಬಾರ್ಲೆ ಕುಂದ್ರುಣ. ಅಡ್ಡಿ ಇಲ್ಲಲ್ಲ ಹೋಟೆಲ್, ಬಾರಿ ಐತಿ. ಹೌದೌದ, ಮಸ್ತ್ ಜಮಾಯಿಸನ್ ಬಾ. ಇದು ಎಷ್ಟು ದೊಡ್ಡ ಹೋಟೆಲ್ಗೆ ಕರ್ಕೊಂಬರೋದೇನು ಅವಶ್ಯಕತೆ ಇದ್ದಿದ್ದಿಲ್ಲ.
ಏ, ಅದಂಗ ಆಕತ್ರಿಪ್ಪ, ಅಪರೂಪಕ್ಕ ಫಸ್ಟ್ ಟೈಮ್ ಬೆಟ್ಟಾಗಿರಿ, ಹೋಟೆಲಿಗೂ ಚಾ ಕುಡ್ದು ಬರೋಣ ಅನ್ನತ್ಲೆ ಹ್ಞೂ ಅಂದಿರಿ. ಮತ್ತ ಅದ್ ಹೆಂಗ್ ಬಿಡಾಕ್ ಬರ್ತೈತ್ರಿ ಒಮ್ಮಿಂದ ಮಕ್ಳೆ?
ಆದ್ರೂ ಭಾಳ ದೊಡ್ಡ ಹೋಟೆಲ್ ಐತಿ ನೋಡ್ರಿ ಇದು. ಹಾ, ನಂಬರ್ 1 ಹೋಟೆಲ್ ನೋಡ್ರಿ ಇದು, ಅಲ್ಲ ರೀ?
ಏ ಹೌದ್ರಿಪ್ಪ, ನಾನಂತ್ರು ಇಂಥ ಹೋಟೆಲ್ನಾಗ ಒಮ್ಮೆ ಕಾಲಿಟ್ಟಿದ್ದಿಲ್ಲ. ಇದ ಫಸ್ಟ್ ಟೈಮ್ ನೋಡ್ರಿ ನಾ ಹೋಟೆಲ್ನಾಗ ಕಾಲಿಟ್ಟಿದ್ದಿಂತ ಹೋಟೆಲ್ನಾಗ.
ಏನ್ ಹೇಳತ್ತೀರಿ ನೀವು? ಅಂದ್ರ ನೀವು ಹೋಟೆಲಿಗೆ ಹೋಗಿಲ್ಲನ್ರಿ ಒಮ್ಮೆ?
ಏ ಏನು ದೋಸ್ತ, ಮಾನ ಮರ್ಯಾದೆ ತೆಗೆದಿಡಕತ್ತಿಯಲ್ಲ ಇವ್ರ ಮುಂದೆ.
ಏನೇ ಹೌದಾ, ಹಂಗಾತನ್ನದು?
ಏ, ನಮ್ ದೋಸ್ತ ಹೆಂಗ್ ಅನ್ನಕತ್ತಾನನ್ರಿ ಅಂದ್ರ, ಫಸ್ಟ್ ಟೈಮ್ ಬಂದ ಅನ್ನಕ ಅನ್ನಕೇನ್ರಿ, ಒಂದು ಹುಡುಗಿ ಕರ್ಕೊಂಡ್ ಹೋಟೆಲಿಗೆ ಬಂದಿದ್ದು ಫಸ್ಟ್ ಟೈಮ್ ಅನ್ನಕತ್ತಾನ್ರಿ ಅವ. ಹಂಗಂದಾರಿ ಅವ.
ಹೌದೌದ್ರಿ, ಹಂಗ ಅಂದೇರಿ ನಾನು. ಅಂದ್ರ ಒಂದು ಚಂದನ್ ಹುಡುಗಿನ ಕರ್ಕೊಂಡ್ ಬಂದು ಇವತ್ತು ಕುಂತಿದ್ದಲ್ಲ, ಕುಂತೇವಲ್ರಿ, ಇದ ಫಸ್ಟ್ ಟೈಮ್ ರೀ ನಮ್ಮ ಲೈಫ್ನಾಗ ಹಿಂಗೆ ಕುಂತಿದ್ರಿ. ಇಲ್ಲ ಅಂದ್ರೆ ನಾವು ಯಾವ ಹುಡುಗಿ ಜೊತೆನೂ ಹೋಟೆಲಿಗೆ ಬಂದೇ ಇಲ್ಲ ನೋಡ್ರಿ ನಾವು.
ಅಬಾ ಬಾಬಾ, ಏನ್ಲಿ ಚಂದನ್ ಹುಡುಗಿ ಅಂತೆ ಹೊಗಳಾಕತ್ತಾನ. ಏ ಸುಮ್ಮನಿರ್ಲೇಪ್ಪ, ನನಗೆ ನಾಚಿ ಬರಾಕತ್ತೈತಿ.
ಅಬಾ ಬಾಬಾ, ಚಂದ್ರಣ್ಣು ಮತ್ತ ಮೆಚ್ಚಬೇಕ ಮತ್ತ ಹುಡುಗಿನ ಹಾಂಗ ಮಾತ್ನ್ಯಾಗ ಹಳ್ಳ ಕೆಡವಾಕತ್ತಾನ. ಹೌದೌದು, ಈ ಟ್ರಿಕ್ಸ್ ನಾ ನಮ್ಮ ಹುಡುಗಿ ಮ್ಯಾಗೂ ಯೂಸ್ ಮಾಡ್ತೇನೆ. ಹಾ.
ಈ ಹುಡುಗ ನೋಡು, ನನ್ ನೋಡಕ್ ಬಂದಿದ್ ರಾಹುಲ್ ಅತ್ತಾಗ ಎತ್ತಾಗ ಹಲ್ಕಿಸ್ಕೊಂತ ನೋಡ್ಕೊಂತ ಕುಂತತಿ. ಅಲ್ಲ, ಇವ ನೋಡಿದ್ರ ನನ್ ಗೆಳತಿನಷ್ಟು ಹೊಗಳಿಸಿ ಹೊಗಳಿಸಿ ಹೊಗಳಿ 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 ಅಟ್ಟೆ ಕೇರ್ಸಾಕತ್ತಾನ. ಇವ ನೋಡಾಕ್ ಬಂದಾವ, ನನ್ನ ಲಗ್ನ ಮಾಡ್ಕೋತೇನೆ ಅಂತ ನೋಡಾಕ್ ಬಂದಾವ, ಅತ್ತಾಗ ಎತ್ತಾಗ ಮಾರಿ ಮಾಡ್ಕೊಂಡು ಹಲ್ಕಿಸ್ಕೊಂತ ಕುಂತಾನ. ವಾವ್, ಸೋ ಕ್ಯೂಟ್ಲಿ. ಅಲ್ಲಿ ಇಷ್ಟು ಚಂದನ್ ಹುಡುಗಿ ಅಂತೇಳಿ ನನಗೆ ಯಾರು ಅಂದಿದ್ದಿಲ್ಲಪ್ಪ, ಲೈಫ್ನಾಗ ಯಾರು ಅಂದಿದ್ದಿಲ್ಲ. ಈ ಹುಡುಗ ಅನ್ನಕತ್ತಾನಲ್ಲಪ್ಪ, ನನಗೆ ಭಾಳ ಖುಷಿ ಆಗಕತ್ತೈತ್ಲೆಪ್ಪ. ಅಯ್ಯೋ, ಅವ ಈಕಿಗೆ ಅನ್ನೋದು ನೋಡಿ ನನಗೆ ತಲೆ ಚಿಟ್ಟಣ ಆತತಿ. ಇದು ನನಗೆ ನೋಡಾಕ್ ಬಂದಿದ್ದು ಸುಮ್ಮನೆ ಆತ ಹಲ್ಕೆ ಸ್ವಂತ ಅತ್ತ ಕುಂತತ್ತಲ್ಲೋ ಮರೆ. ಅಲ್ಲ, ಅವರ ಹೊಗಳಿ ಹೊಗಳಿ ಹೊಗಳಿಕಿನ ಕೆಟ್ಟ ಮುಖದಕ್ಕಿನ ಅಟ್ಟ ಕೇರ್ಸಕತ್ತಾನವ. ಇದು ನಮ್ಮದಕ್ಕೇನಾಗೈತಂತ ನನಗೆ ಅಸಹ್ಯ ಆಗತತಿ ಇಲ್ಲಿ. ಎಷ್ಟೊತ್ತಾತ್ ನೋಡು, ಎತ್ತ ನೋಡಾಕತ್ತೇನೆ. ಹಲೋ ಹಲೋ ರೀ.
ಯಪ್ಪ, ನಮ್ಮ ಹುಡುಗಿ ಯಾಕಪ್ಪ ಇಷ್ಟು ಸಿಟ್ಟಾಗ್ಯಾಳ? ಇಷ್ಟು ಸಿಟ್ಟಿಲ್ಲ ಕೆಕ್ಕಸ್ಕೊಂಡು ನೋಡಕತ್ತಾಳ ನನ್ನ ಕಡೆ. ಮೋಸ್ಟ್ಲಿ ನಾನು ಇನ್ನೂ ಹೊಗಳಿಲ್ಲಲ್ಲ, ಅದಕ್ಕೇನಾರು ಸಿಟ್ಟಾಗಿರ್ಬೇಕು. ನಂದೊಂದು ತಿಳಿ ಹಂಗೆ ಎತ್ತ ಯೋಚನೆ ಮಾಡ್ಕೊಂತ ಹಲ್ಕಿಸ್ಕೊಂತ ಕುಂತೆ ನೋಡು.
ಯಾಕ್ರಿ ಹೋಟೆಲ್ ಕರೆದ ಎತ್ತ ನೋಡ್ಕೊಂತ ಕುಂತೀರಿ?
ಅದ ಸಾರಿ ರೀ, ಅದು ನಿಮಗೆ ಏನು ಆರ್ಡರ್ ಮಾಡ್ಲಿ ತಿನ್ನಾಕ ಅಂತ ಯೋಚನೆ ಮಾಡ್ಕೋ ಅಂತ ಕುಂತಿದ್ದೆ ರೀ.
ಯಾಕ?
ಅಂದ್ರೆ ಹಂಗಲ್ಲ, ಇಷ್ಟು ಚಂದನ್ ಹುಡುಗಿಗೆ ಇನ್ನು ಎಷ್ಟರ ಚಂದ ಇರುವಂತ ಐಟಮ್ ನಾ ತಿನ್ನಿಸ್ಬೇಕಪ್ಪ ಅಂತ ಯೋಚನೆ ಮಾಡತ್ತಿದ್ದೆ ರೀ.
ಅಬಾ ಬಾಬಾ, ಏನ್ಲಿ ನಿನ್ನ ನೋಡಾಕ್ ಬಂದಿದ್ದ ಹುಡುಗ ಏನಿದು? ಅಬಾ ಬಾಬಾ, ತಿನ್ನೋ ಐಟಮ್ ಸತಿ ಯೋಚನೆ ಮಾಡಾಕತ್ತಾನ, ತಿನ್ಸೋ ಐಟಮ್ ಸತಿ ನಿನ್ನಕ್ಕಿಂತ ಚಂದ ಇರ್ಬೇಕಂತದ ಯಾವ್ದು ಅಂತ ಹುಡ್ಕ್ಯಾಡಕತ್ತಾನ. ಅಬಾ ಬಾಬಾ, ಏನು ಹೊಗಳಿ ಹೊಗಳಿ ಅಟ್ಟೆ ಕೆರ್ಸಕತ್ತಾನವ. ಗ್ರೇಟಾ ಮತ್ತೆ? ಹ್ಞೂನ್ಲೇಪ್ಪ, ನನಗೆ ಇವ ಎಷ್ಟು ಹೊಗಳಾಕತ್ತಾನಲ್ಲ, ನನಗೆ ಜಗ್ಗಿ ಖುಷಿ ಆಗತ್ತಲೇ ಒಳಗ ಒಳಗ. ಆದ್ರ ತೋರಿಸ್ಕೊಡ್ಬಾರ್ದಲ್ಲೇಪ್ಪ. ಹೌದೌದು, ಬಿಲ್ಡಪ್ ಕೊಡು, ಬಿಲ್ಡಪ್ ಕೊಡೆ.
ಹೇಳ್ರಿ ಲೈಲಾ ಅವ್ರ, ಏನು ಆರ್ಡರ್ ಮಾಡ್ತೀರಿ? ನೀವು ಏನು ತಿಂತೀರಿ ಹೇಳ್ರಿ, ಈಗ ಆರ್ಡರ್ ಮಾಡ್ತೀವಿ.
ನೀವು ಹೇಳ್ರಿ ರೋಜಾ ಅವ್ರ, ನಿಮ್ಗೇನು ಇಷ್ಟ ತಿನ್ನಕ?
ಆ, ಆಗ್ಲೇ ನೀವೇ ಅಂದ್ರಲ್ಲ, ನನಗೆ ನನಕ್ಕಿಂತ ಚಂದ ಇರೋದು ಯಾವ್ದಪ್ಪ ಅಂತ ಯೋಚನೆ ಮಾಡಾಕತ್ತೀನಿ ಅಂದ್ರಲ್ಲ, ಯೋಚನೆ ಮಾಡಿದ್ರಿ?
ಇದೇನ್ಪಾ ಕಡ್ಕೊಂಡು ನನ್ನ ಮ್ಯಾಗ ಬೀಳಕತ್ತಾಳ? ಅಲ್ಲ, ಈಕಿಗೆ ಏನೋ ಉಬ್ಬಿಸ್ಬೇಕಂತೇಳಿ ನಾನು ಒಂದು ಏನೋ ಡೈಲಾಗ್ ಹೊಡೆದ್ರ ಈಕೆ ಅದನ್ನ ಹಿಡ್ಕೊಂಡು ಕುಂತ ಅಲ್ಲ. ತಡಿ ತಡಿ, ಏನಾರ ಹೇಳ್ಬೇಕು, ಇಲ್ಲಾಂದ್ರೆ ನಂದು ಮಾರ್ಕೆಟ್ ಡೌನ್ ಆಕತಿಲ್ಲ. ಏನು ಐಟಮ್ ಹೇಳಿಪ್ಪ ಈಕಿಕ್ಕಿಂತ ಚಂದ ಇರೋದು? ಜಾಮೂನ್ ಹೇಳ್ಬಿಡ್ಲೇನ? ಸಸ್ತಾದಾಗ ಚೀಪ್ ಅಂಡ್ ಬೆಸ್ಟ್. ಹಾ, ಅಷ್ಟೇ ಮಾಡ್ತೇನೆ ತಡಿ.
ಏನ್ರಿ ಯೋಚನೆ ಮಾಡಿದ್ರಿ?
ಹಾ, ಯೋಚನೆ ಮಾಡೇನ್ರಿ.
ಹೇಳ್ರಲ್ಲ ಯಾವ್ದದ ಐಟಮ್ ಅಂತ.
ಅದು ಯಾವ್ದಂದ್ರೆ ಗುಲಾಬ್ ಜಾಮೂನ್ ರೀ.
ಏನೇ ಗುಲಾಬ್ ಜಾಮೂನ? ಹೆಂಗ?
ಅಂದ್ರ ನೀವು ಇಷ್ಟು ಸ್ವೀಟ್ ಅದಿರಿ, ಮಾತುನು ಇಷ್ಟು ಸ್ವೀಟ್, ಇದಕ್ಕಿಂತ ಸ್ವೀಟ್ ಅಂದ್ರೆ ಗುಲಾಬ್ ಜಾಮೂನ ಇರ್ತೈತಿ, ಹೌದಿಲ್ರಿ?
ಅಬಾ ಬಾಬಾ, ಏನು ವರ್ಣನ ಮಾಡಕತ್ತಾನ್ಲಿ ಹುಡುಗ, ಬಾರಿ ಅದನ್ ಬಿಡು. ಯವ್ವ, ನನಗೆ ಮ್ಯಾಚಿಂಗ್ ಬರಾಕತ್ತವ. ಅಲ್ಲ, ಗುಲಾಬ್ ಜಾಮೂನ್ ಎಷ್ಟು ನಾ ಸ್ವೀಟ್ ಅದನ್ಯಾ. ಯವ್ವ, ನಮ್ಮಮ್ಮ ನೋಡಿದ್ರ ಯವ್ವ ಎಷ್ಟು ಬೈತಾಳೆಪ್ಪ ಮನ್ಯಾಗ. ಹಂಗ ಬಿಡ್ಲೆ ಅಮ್ಮಗಳು.
ಇವ್ರೇನೋಪ ಬರೀ ತಮ್ಮ ತಮ್ಮೊಳಗ ಮಾತಾಡ್ಕೊಂತ ಕುಂತ ಬಿಟ್ಟಾರಲ್ಲ, ನೀನ ಬಡ ಬಡ ಆರ್ಡರ್ ಮಾಡೋಪ ರಾಹುಲ, ಬರೇ ಮಾತಾ ಆದುಪ.
ಹೌದ್ರಿ, ನಮಗ ಹೊಟ್ಟೆ ಹಸಿವಾಗೈತಿ, ಏನಾರ ಆರ್ಡರ್ ಮಾಡ್ರಿ. ಎಷ್ಟೊತ್ತಾತ ನಾವು ಕಾಯಕತ್ತ, ನೀವೇನು ಆರ್ಡರ್ ಮಾಡುವಲ್ರಲ್ಲ?
ಹಾ ಹಾ, ಈಗ ಮಾಡ್ತೀವ್ರಿ.
ಏ ವೇಟರ್, ಏ ವೇಟರ್, ಬಾರ ಇಲ್ಲೇ. ಹಾ, ಬಂದರಿ ಸರ್. ಅಬಾ ಬಾಬಾ, ಏನು ಹುಡುಗರು ಎರಡು ಹಕ್ಕಿನ ಹಾರ್ಸ್ಕೊಂಡ ಬಂದಾರಲ್ಲ.
ಏ ಬಾರಿ ಮಜಾದಾನಲ್ಲ ಇವ ವೇಟರ್, ಡ್ಯಾನ್ಸ್ ಮಾಡ್ಕೊಂತ ಮಾತಾಡ್ತಾನ.
ಆದ್ರಿ ನಮ್ಮ ಹೋಟೆಲ್ ಬರೋ ಕಸ್ಟಮರ್ಸ್ಗೆಲ್ಲ ನಾವು ಎಂಟರ್ಟೈನ್ಮೆಂಟ್ ಮಾಡ್ಕೊಂತನ ಊಟ ಕೊಡ್ಬೇಕಲ್ರಿ. ಅಂದ್ರ ಅವ್ರು ಖುಷಿ ಖುಷಿಲೇ ಊಟ ಮಾಡ್ತಾರ. ಅದ್ರ ಸಂಬಂಧ ನಾವು ಹಿಂಗ ಎಂಟರ್ಟೈನ್ಮೆಂಟ್ ಕೊಡ್ತೇವ್ರಿ ಸರ. ಪ್ಲಾನ್ ಅಡ್ಡಿಲ್ಲ ಅಲ್ಪ, ಅಡ್ಡಿಲ್ಲ, ಸೂಪರ್ ಐತಿ ಪ್ಲಾನ್. ಇದು ನಮ್ದು ಹೋಟೆಲ್ದ ಸ್ಪೆಷಾಲಿಟಿ ರೀ ಸರ, ಹೋಟೆಲ್ದ ಸ್ಪೆಷಾಲಿಟಿ. ಇಂಥದ್ ನೋಡಿ ನಮ್ಗೆ ಇಂಟರ್ವ್ಯೂ ಮಾಡಿ ತಗೊಂಡಾರಿ ನಮ್ಮನ್ನ. ಹಾ ಸರಿ ಆತಾತ. ಏನೇನೈತಪ್ಪ ತಿನ್ನಾಕ? ಮಸ್ತ್ ಐಟಮ್ಸ್ ಇದ್ದಿದ್ದು ಹೇಳು, ಯಾಕಂದ್ರ ಫಸ್ಟ್ ಟೈಮ್ ನಮ್ಮ ನಮ್ಮ ಹುಡುಗ್ಯಾರನ್ನ ಕರ್ಕೊಂಬಂದೇವ್ ನಾವು. ಹಾ, ಓಹೋ ಹೋ ಹೋ ಹೋ, ಹೌದನ್ರಿ, ಚಲೋ ಆತ್ರಿ, ಚಲೋ ಆತ್. ಸ್ವಲ್ಪ ಬಾಯಿಲೆ. ಯಾಕ್ರಿ ಸರ? ಬಾರೋ ಇಲ್ಲಿ ಸ್ವಲ್ಪ. ಹಾ ಹೇಳ್ರಿ ಸರ. ಅದು ಏನಂದ್ರ ಈ ಹುಡುಗಿನ ನಾವು ಪ್ರಪೋಸ್ ಮಾಡೇವಿ. ಅಂದ್ರ ಕನೆ ನೋಡಕ್ ಹೋಗಿದ್ವಿ ಮರೆ, ಒಂದು ವಾರ ಟೈಮ್ ಕೇಳಾಳಿಕಿ ಹುಡುಗಿ, ಈಕೆ ಹತ್ರಂಗಿ ಆಕಿ. ಹಂಗಾಗಿ ಆ ಹುಡುಗಿನ ಹೆಂಗಾರ ಮಾಡಿ ಮನಿ ಮನ ಒಲಿಸ್ಬೇಕು, ಆಕಿ ಒಪ್ಕೊಳಂಗ್ ಮಾಡ್ಬೇಕು ನನ್ನ. ಹಾ, ನೀ ಏನು ಜಾದು ಮಾಡ್ತೀಯೋ ಗೊತ್ತಿಲ್ಲ, ಊಟದಾಗ ಜಾದು ಮಾಡ್ಬೇಕು ನೋಡು. ಆಮೇಲೆ ಇವ ಬಾಜುದನಲ್ಲ ದೋಸ್ತ, ಅವನು ಅಲ್ಲಿ ಬಾಜು ಹಳದಿ ಅಂಗಿ ಹಾಕೊಂಡ್ ಕುಂತಲ್ಲ, ಆ ಹುಡುಗಿಗೆ ಪ್ರಪೋಸ್ ಮಾಡ್ಯಾನ. ಆದ್ರೆ ಆಕಿನೂ ಹ್ಞೂ ಅಂದಿಲ್ಲ. ಆದ್ರೆ ಒಮ್ಮಕ್ಲೆ ಚಾ ಕುಡಿಂಬ ಅನ್ನೋತ್ಲೆ ಬಂದಾರ. ಅದಕ್ಕೆ ಮಸ್ತ್ ಏನಾರ ತಿನ್ನಿಸಿ ಒಪ್ಪಿಸ್ಬೇಕಂತ ನಾವು ಮಾಡೇವಿ. ನೀ ಏನು ಮಾಡ್ತೀಯೋ, ಊಟ ಬರಬ್ಬರಿ ಮಸ್ತ್ ಮಾಡ್ಬೇಕು, ತಿಂದು ಖಡಕ್ಕಾಗಿ ಅವ್ರು ಹ್ಞೂ ಅಂದಿರ್ಬೇಕು. ಹಂಗೆ ಮಾಡ್ಬೇಕು ನೋಡೋ ದೋಸ್ತ. ನಿನಗೆ ಟಿಪ್ಸ್ ಕೊಡ್ತೇನು, ಟಿಪ್ಸ್. ಸರ, ನೀವು ಇಷ್ಟು ಹೇಳಿದ್ರೆ ಸಾಕು ಬಿಡ್ರಿ ಸರ. ನೋಡ್ರಿ, ನಮ್ಮ ಹೋಟೆಲ್ನಂದ ಐಟಮ್ಸ್ ತಿಂದು ಎಷ್ಟು ಖುಷಿ ಪಡ್ತಾರ ಅವ್ರು ಅಂತೇಳಿ. ಆಗ ನಿಮ್ಗೆ ಇಲ್ಲೇ ಓಕೆ ಹೇಳಿ ಕರ್ಕೊಂಡು ಹೋಗ್ತಾರ ನೋಡ್ರಿ ಬೇಕಾರೆ ನಿಮ್ಮನ್ನವ್ರು. ಹಾಂ ರೀ.